ನೇಮಕಾತಿ ಆಲ್ಮೋಸ್ಟ್ ನಾಲ್ಕೈದು ತಿಂಗಳಿಂದ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಅದು ಏನಂದ್ರೆ ಒಳ ಮೀಸಲಾತಿ ಜಾರಿಗೆ ಆದಮೇಲೆ ನೇಮಕಾತಿ ಮಾಡ್ತೀನಿ ಅಂತ ಸರ್ಕಾರ ಇದು ಮಾಡ್ತಿದ್ದಾರೆ. ನಾವಿವತ್ತು ನಮ್ಮ ಸಂಘಟನೆಯಿಂದ ಹೇಳಿ ಒಂದು ಎಚ್ ಎನ್ ನಾಗಮೋಹನ್ ದಾಸ್ ಅಂದರೆ ನಿವೃತ್ತ ನ್ಯಾಯಾಧೀಶರು, ಅವರು ಈ ಒಂದು ಒಳ ಮೀಸಲಾತಿ ಅವರೇ ಜವಾಬ್ದಾರಿ ಇದ್ದು- ಇರೋದು, ಏಕಸದಸ್ಯ ಆಯೋಗ ಅಂತ ಹೇಳಿ ಮಾಡಿದ್ದಾರೆ. ಈ ನಾವು ಸುಮಾರು ಒಂದು ಒಂದು ಗಂಟೆ ಚರ್ಚೆ ಮಾಡಿದ್ವಿ. ಸರ್ ತುಂಬ ನಮಗೆ ಆ, ಸ್ಪಂದಿಸಿ ಆ, ಏನೆಲ್ಲ ಆಗ್ತಾ ಇದೆ, ಮುಂದೆ ಏನು ಮಾಡಬೇಕು ಅಂತ ಹೇಳಿ ಎಲ್ಲನೂ ಚರ್ಚೆ ಮಾಡಿದ್ವಿ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಒಂದು ಆಯೋಗದ್ದು ಏನಂದ್ರೆ ಜಸ್ಟಿಸ್ ಎಚ್ ಎನ್ ನಾಗಮೋಹನ್ ದಾಸ್ ಸರ್ ಹೇಳಿರೋ ಪ್ರಕಾರ ಒಂದು ತಿಂಗಳು ಎರಡು ತಿಂಗಳಲ್ಲಂತೂ ಖಂಡಿತ ಇದು ಮುಗಿಯಲ್ಲ. ಯಾಕೆಂದ್ರೆ ಇದು ಮೇ ಬಿ ಆರು ತಿಂಗಳಾದ್ರೂ ಆಗ್ಬೋದು, ವರ್ಷ ಆದರೂ ಆಗ್ಬೋದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕರೆಕ್ಟಾಗಿ ಮಾಹಿತಿ ಇಲ್ಲ, ಡಾಟಾ ಇಲ್ಲ. ಅಂದರೆ ಈ ಒಂದು ಒಳ ಮೀಸಲಾತಿಗೆ ಆ, ಸುಮಾರು ಕರ್ನಾಟಕದಲ್ಲಿ ಹದಿನೇಳು ಪರ್ಸೆಂಟ್ ಇದೆ, ಯಾವ ರೀತಿ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಂತ ಹೇಳಿ ಇಲ್ಲಿವರೆಗೂ ಅವ್ರ ಹತ್ರ ಡಾಟಾ ಇಲ್ಲ. ಯಾಕೆಂದ್ರೆ ಒಂದು ಅಧಿಕಾರಿಗಳು ಡಾಟಾ ಕೊಡ್ತಾ ಇಲ್ಲ. ಅದ್ರ ಜೊತೆ ಏನಪ್ಪಾ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಟೂ ತೌಸಂಡ್ ಲೆವೆನಲ್ಲಿ ಲಾಸ್ಟ್ ಸೆನ್ಸಸ್ ಆಗಿರೋದು. ಎವ್ರಿ ಟೆನ್ ಇಯರ್ಸ್ಗೆ ಒಂದು ಸೆನ್ಸಸ್ ಮಾಡಬೇಕಾಯ್ತು. ಬಟ್ ಆದರೆ because of ಕೋವಿಡಿಂದ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಸೆನ್ಸಸ್ ಮಾಡಿಲ್ಲ. ಆದರೆ ಅದ್ರ ಜೊತೆ ಇನ್ನೊಂದೇನಪ್ಪ ಅಂತಂದರೆ ಸದಾಶಿವ ಆಯೋಗ ಮತ್ತು ಕಾಂತರಾಜು ಆ, ಆಯೋಗ, ಈ ಒಂದು ಮೂರು ಕಮಿಷನ್ನು, ಅಂದರೆ ಎರಡು ಕಮಿಷನ್ನು, ಒಂದು ಸದಾಶಿವ ಕಮಿಷನ್ನು ಮತ್ತು ಕಾಂತರಾಜು ಕಮಿಷನ್ಸು. ಕಾಂತರಾಜು ಕಮಿಷನ್ ಅಂತೂ ಒ ಬಿ ಸಿ ರಿಲೇಟೆಡ್ ಇರೋದು. ಅದು ಇಲ್ಲಿವರೆಗೂ ಆ ಆ ಫೈಲ್ ಏನಿದೆ ಅಂತ ಹೇಳಿ ಆಯೋಗ ರೆಡಿ ಮಾಡಿತ್ತಲ್ಲ, ಅದ್ರಲ್ಲಿ ಏನಿದೆ ಅಂತ ಇಲ್ಲಿವರೆಗೂ ಸರ್ಕಾರನೂ ಓಪನ್ ಮಾಡಿ ನೋಡಿಲ್ಲ. ಅದನ್ನ ಒಂದು ಮೂಲೆ ಇಟ್ಬಿಟ್ಟಿದ್ದಾರೆ, ಅದನ್ನ ಜಾರಿಗೆ ಅಂತೂ ತಗೊಂಡ್ ತಗೊಂಬಂದಿಲ್ಲ. ಇನ್ನು ಸದಾಶಿವ ಆಯೋಗ ಮತ್ತೆ ಟೂ ತೌಸಂಡ್ ಲೆವೆನ್ ಸೆನ್ಸಸ್ಗೆ ಕಂಪೇರ್ ನೋಡಿದ್ರೆ ಕಂಪೇರ್ ಮಾಡಿದ್ರೆ ತುಂಬಾ ಡಿಫ್ರೆನ್ಸ್ ಬರ್ತಾ ಇದೆ. ಹಂಗಂತ ಅವ್ರ ಹತ್ರ ಕರೆಕ್ಟಾಗಿ ಡಾಟಾ ಇಲ್ಲ. ಮತ್ತೆ ಈ ಒಂದು ಮೀಸಲಾತಿ ಏನಂದ್ರೆ ಇವು ಅಪ್ಡೇಟ್ ಮಾಡ್ಬೇಕಾದ್ರೆ, ಸೆನ್ಸಸ್ ಮಾಡ್ಬೇಕಾದ್ರೆ ಕೂಡ ಸಬ್ ಕ್ಯಾಸ್ಟ್ ಮೆನ್ಷನ್ ಮಾಡಿಲ್ಲ. ಆದಿ ಕರ್ನಾಟಕ ಇರ್ಬೋದು, ಆದಿ ದ್ರಾವಿಡ ಇರ್ಬೋದು, ಆದಿ ಆಂಧ್ರ ಇರ್ಬೋದು, ಎಸ್ ಸಿ ಕಮ್ಯುನಿಟಿಯಲ್ಲಿ ಒಳ ಸಬ್ ಕ್ಯಾಸ್ಟ್ ಯಾರು ಮೆನ್ಷನ್ ಮಾಡಿಲ್ಲ ಅಂತೆ. ಈ ಥರ ಡಾಟಾ ಮಿಸ್ ಆಗಿರೋದ್ರಿಂದ ನಾವು ಎಚ್ ಎನ್ ನಾಗಮೋಹನ್ ದಾಸು ಸರ್ ತುಂಬ ಚೆನ್ನಾಗಿ ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಇದು ಸರ್, ಇದರಿಂದ ನಮಗೆ ನೇಮಕಾತಿಗೆ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಇದು ಆದಷ್ಟು ಬೇಗ ಮಾಡಿ ಅಂತ ಹೇಳಿ ಅಂತಂದ್ರೆ, ಇದು ಆದಷ್ಟು ಬೇಗ ಮಾಡೋದಕ್ಕೆ ಅವರು ಇನ್ನೊಂದು ಮಾಹಿತಿ ಇನ್ನೊಂದು ನಮ್ಮ ಹತ್ರ ಹಂಚ್ಕೊಂಡ್ರೆ ಏನಂದ್ರೆ, ನಾವು ಇದು ಹೊಸ ಹೊಸದಾಗಿ ಈಗಿರೋ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಒಂದು ಸೆನ್ಸಸ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಏನಿಲ್ಲ ಅಂದ್ರೂ ಅದಕ್ಕೆ ಅಂತ ಒಂದು ಐವತ್ತು ಕೋಟಿ ಖರ್ಚಾಗ್ಬೋದು. ನಾನು ಮಾನ್ಯ ಸಿದ್ದರಾಮಯ್ಯ ಸರ್ ಹತ್ರನೂ ಮಾತಾಡ್ ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡ್ಬಿಟ್ಟು ನಾನು ಮ- ಮತ್ತೆ ಏನು ಮಾಡ್ಬೇಕನ್ನೋ ನಿರ್ಧಾರ ಮಾಡ್ಬೇಕು ಅನ್ಕೊಂಡಿದೀನಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿವರೆಗೂ ಅವರಿಗೆ ಡಾಟಾ ಸಿಗ್ತಾ ಇಲ್ಲ. ಯಾವ ರೀತಿ ರಿಸರ್ವೇಶನ್ನ ಅಂದ್ರೆ ಒಳ ಮೀಸಲಾತಿನ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕನ್ನೋದು ಅವ್ರ ಹತ್ರ ಕರೆಕ್ಟಾಗಿ ಮಾಹಿತಿ ಇಲ್ಲದೆ ಇರೋದ್ರಿಂದ ಪಾಪ ಅವರು ಕೂಡ ಯಾರು ಬಡವರಿದ್ದಾರೆ, ಯಾರಿಗೆ ಸಿಗ್ಬೇಕು ಮೀಸಲಾತಿ, ಅವರಿಗಷ್ಟೇ ಸಿಗ್ಬೇಕು ಅನ್ನೋದ್ರ ಬಗ್ಗೆ ಅವರು ಕಾಳಜಿ ತೋರಿಸ್ತಾ ಇದ್ದಾರೆ. ಅವ್ರು ಕಾಳಜಿ ತೋರಿಸ್ತಾ ಇರೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಯಾಕೆಂದ್ರೆ ಕಟ್ಟ ಕಡೆಯ ಮನುಷ್ಯನ್ ಕೂಡ ಈ ಒಂದು ಮೀಸಲಾತಿ ಸಿಗ್ಬೇಕು ಅನ್ನೋದು ಅವರ ಒಂದು ಕೆಲಸ ಮಾಡ್ತಾ ಇರೋ ಒಂದು ನಿರ್ಧಾರ ತಗೊಂಡಿದ್ದಾರೆ, ಗಟ್ಟಿ ನಿರ್ಧಾರ ತಗೊಂಡಿದ್ದಾರೆ. ಬಡವ್ರಿಗೋಸ್ಕರ ಅವ್ರು ಕೆಲಸ ಮಾಡ್ತಿದ್ದಾರೆ. ಬಟ್ ಆದ್ರೆ ನಾವು ನೋಡ್ಬೋದು, ಹರಿಯಾಣದಲ್ಲಿ ಎರಡು ಗ್ರೂಪ್ ಒನ್ ಗ್ರೂಪ್ ಟು ಅಂತ ಎರಡು ತರ ಎರಡು ತರ ಮಾಡ್ಬಿಟ್ಟು ಅಲ್ಲಿ ಇಪ್ಪತ್ತು ಪರ್ಸೆಂಟ್ ರಿಸರ್ವೇಶನ್ ಇತ್ತು. ಹತ್ತು percent group one group two ಅಂದ್ರೆ ಬ್ಯಾಕ್ವರ್ಡು ಮತ್ತೆ ಪೂರು ಎರಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ಹತ್ತತ್ತು ಪರ್ಸೆಂಟ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಆದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ಇನ್ನೊಂದು ಸ್ಟೇಟು ತೆಲಂಗಾಣದಲ್ಲಿ almost group one group two group three ಅಂತ ಡಿವೈಡ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿದ್ರು. ಬಟ್ ಆದ್ರೆ ತಿರ್ಗಾ ಮತ್ತೆ ರೀಡೋ ಮಾಡೋದಕ್ಕೆ ಆ ಒಂದು ಏನು ಲೆಜಿಸ್ಲೇಟಿವ್ ಅಸೆಂಬ್ಲಿಯಿಂದ ತಿರ್ಗಾ ಮತ್ತೆ ಕಳಿಸಿದ್ದಾರೆ. ಈ ತರ ಸೆಷನ್ ಒಳಗಡೆ ನಮ್ದು ನಮ್ದು ಕೂಡ ಕರ್ನಾಟಕದಲ್ಲಿ ಈ ಒಂದು ಆಯೋಗ ಮಾಡಿರೋ ಒಂದು ಆಯೋಗದಿಂದ ನೆಕ್ಸ್ಟ್ ಏನೇ ರಿಪೋರ್ಟ್ ಬಂದ್ರು ಒಂದು ರಿಪೋರ್ಟ್ ತಯಾರು ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಡಾಟಾ ಇಲ್ಲದೆ ಇರೋದ್ರಿಂದ ಇವ್ರು ಹೊಸ್ದಾಗಿ ಇನ್ನೊಂದ್ಸತಿ ಸೆನ್ಸಸ್ ಮಾಡಿ ಮತ್ತೆ ಸ್ಟೂಡೆಂಟ್ಸ್ಗೆಲ್ಲ ತುಂಬಾ ನೇಮಕಾತಿಗೆ ತಡ ಆಗುತ್ತೆ ಸರ್ ಅಂತ ಕೇಳಿದಾಗ ಅವರು ಅವ್ರು ಒಂದು ಮಾತು ಹೇಳಿದ್ರು, ನಾನು ಓರಲ್ಲಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೀನಿ, ನೇಮಕಾತಿಯಲ್ಲಿ ಯಾವುದೇ ರೀತಿ ತಡ ಮಾಡಬೇಡಿ, ನೇಮಕಾತಿ ಪಾಡು ನೇಮಕಾತಿ ನಡೀಲಿ. ಯಾಕೆಂದ್ರೆ ಕರ್ನಾಟಕದಲ್ಲಿ ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ಉದ್ಯೋಗ ಖಾಲಿ ಇದೆ. ಸರ್ಕಾರ ಮಾಡೋದೇ ಅಪರೂಪಕ್ಕೆ ನೋಟ್ ನೇಮಕಾತಿ, ಅದ್ರಲ್ಲಿ ನೇಮಕಾತಿ ಯಾವುದೇ ರೀತಿ ತಡೆ ಹಿಡಿಯೋದು ಬೇಡ ಅಂತ ನಾನು ಓರಲ್ಲಿ ಹೇಳಿದ್ದೀನಿ. ಬಟ್ ಆದ್ರೆ ನಾನು ನಾವ್ ಹೇಳಿದ್ರೆ ಅಫಿಷಿಯಲಿ ಓರಲ್ಲಿ ಅನ್ನೋದಕ್ಕಿಂತ ಸರ್ ಒಂದು ರಿಟರ್ನ್ ಆಗಿ ಒಂದು ಲೆಟರ್ ಬರ್ಕೊಡಿ ಅಂತ ಕೇಳಿದ್ವಿ. ಆ ಸದ್ಯಕ್ಕೆ ಏನಪ್ಪಾ ಅಂದ್ರೆ ಅದು ರಾಜಕೀಯ ತಿರುವು ಪಡೆಯುತ್ತೆ ನಾನು ಪತ್ರ ಬರೆಯೋದ್ರಿಂದ. ಬಟ್ ಆದ್ರೆ ಪತ್ರ ಬರೆಯೋ ಸಂದರ್ಭ ಏನೋ ಬೇಕೇ ಬೇಕು ಅಂತಂದ್ರೆ ನಾನು ಪತ್ರ ಬರೆಯೋದಕ್ಕೆ ರೆಡಿ ಇದ್ದೀನಿ. ಬಟ್ ನೇಮಕಾತಿ ತಡೆ ಹಿಡಿಯೋದ್ರಿಂದ ಆ ಈ ಎಲ್ಲ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ ಅಂತ. ಯಾಕೆಂದ್ರೆ ತುಂಬಾ students age relaxation age age ಅನ್ನೋದೊಂದು ತುಂಬಾ ಇಂಪಾರ್ಟೆಂಟು. ಆಲ್ಮೋಸ್ಟ್ ನಾಲ್ಕೈದು ತಿಂಗಳಿಂದ ನೇಮಕಾತಿ ಆಗಿಲ್ಲ ಅಂದ್ರೆ ಯಾವುದೇ ನೋಟಿಫಿಕೇಶನ್ ಮಾಡಿಲ್ಲ. ಒಂದೊಂದು ಈಚ್ ಅಂಡ್ ಎವ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ಅಂದ್ರೆ ಪೊಲೀಸ್ ರೆಕ್ರೂಟ್ಮೆಂಟೇ ತಗೊಂಡ್ರೆ ಸುಮಾರು ಐದಾರು ವರ್ಷ ಆಗಿದೆ ಪಿ ಎಸ್ ಐ ನೋಟಿಫಿಕೇಶನ್ ಆಗಿ, ಮತ್ತೆ ಪಿ ಸಿ ನೋಟಿಫಿಕೇಶನ್ ಆಗಿ. ಟೀಚರ್ಸ್ ಅಂತೂ ಐದು ವರ್ಷ ಐದು ಹತ್ತು ವರ್ಷ ಆಗಿದೆ ಕೆಲವೊಂದು ನೋಟಿಫಿಕೇಶನ್ಸ್ ಆಗಿ. ಮತ್ತೆ F D S T notification ಸುಮಾರು ಏಳು ಎಂಟು ವರ್ಷ ಆಗಿದೆ. ಯಾವ ಡಿಪಾರ್ಟ್ಮೆಂಟಿಂದನೂ ಕರೆಕ್ಟಾಗಿ ನೋಟಿಫಿಕೇಶನ್ ಆಗಿಲ್ಲ. ಸುಮಾರು ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ಖಾಲಿ ಹುದ್ದೆ ಇದೆ. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸರ್ಗೆ ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ನೇಮಕಾತಿಗೆ ತಡೆ ಹಿಡಿಬೇಡಿ, ನೇಮಕಾತಿ ಮುಂದುವರಿಸಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ಇವಾಗಿನ ಪರಿಸ್ಥಿತಿ ನಾನು ನೋಡಿದ್ರೆ ಈಗೇನು ಮಾಧ್ಯಮದಲ್ಲಿ ನ್ಯೂಸ್ ಪೇಪರಲ್ಲಿ ಮೂರು ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂತ ಎಲ್ಲ ಮಿನಿಸ್ಟರ್ಸು ಕೆಲವೊಬ್ರು ಎಮ್ ಎಲ್ ಎಗಳು ಹೇಳ್ತಿದ್ದಾರೆ. ದಯವಿಟ್ಟು ಅದು ಮೂರು ತಿಂಗಳಲ್ಲಿ ಕಂಪ್ಲೀಟ್ ಆಗಲ್ಲ, ದಯವಿಟ್ಟು ಹೇಳ್ತೀನಿ ಕೇಳಿ, ಇದು ಮೂರು ತಿಂಗಳಲ್ಲಿ ಕಂಪ್ಲೀಟ್ ಆಗ ಅಂತ ಸಿಚುವೇಶನ್ ಅಲ್ಲ. ಮತ್ತೆ ಅಲ್ಲಿರೋ ಒಂದು ಡಾಟಾ ಏನಿದೆ ಆ ಸೆನ್ಸಸ್ ಪ್ರಕಾರ ಇರ್ಬೋದು, ಸದಾಶಿವ ಕಮಿಟಿ ಆಯೋಗದ್ದು ಇರ್ಬೋದು, ಎಲ್ಲ ಡಾಟಾ ನೋಡಿದ್ರೆ ಆ ಡಾಟಾ ಇಟ್ಕೊಂಡು ಮತ್ತೆ ಅಧಿಕಾರಿಗಳು ಯಾವುದೇ ಮಾಹಿತಿ ಹಂಚ್ಕೊಂತ ಇಲ್ಲ. ನಿವೃತ್ತ ನ್ಯಾಯ ನ್ಯಾಯಾಧೀಶರಾದಂಥ ಎಚ್ ಎನ್ ನಾಗಮೋಹನ್ ದಾಸ್ ಹತ್ರ ಸರ್ ಹತ್ರ ನಾವು ಮಾತಾಡಿದಾಗ ಅವ್ರ ಹತ್ರ ಮಾಹಿತಿ ಕೊರತೆ ಇದೆ. ಮಾಹಿತಿ ಯಾವುದೇ ರೀತಿ ಮಾಹಿತಿ ಇಲ್ಲ. ಮಾಹಿತಿ ಇದ್ರೆ ಅವರು ಬೇಗ ಮುಗಿಸ್ಬೇಕಂತಾನೆ ಇದ್ದಾರೆ. ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ, ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಒಂದಾಗಿ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ಳೋಣ. ಸಪೋಸ್ ಅವ್ರು ಏನಾದರೂ ಕೇಳಲಿಲ್ಲ ಅಂತ ಅಂದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಕ್ಕೂ ನಾವು ರೆಡಿ ಇರ್ತೀವಿ. ಆದ್ರೆ ಯಾವುದೇ ರೀತಿ ಒಳ ಮೀಸಲಾತಿ ಬರಲಿ, ಒಳ ಮೀಸಲಾತಿ ಬಂದರೂ ಕೂಡ ನೇಮಕಾತಿ ಕೊನೆ ಹಂತದಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ಅಂತ ಕೇಳ್ಕೊಂತೀನಿ. ಯಾಕೆಂದ್ರೆ ಯಾರಿಗೂ ಅನ್ಯಾಯ ಆಗೋದು ಬೇಡ. ಒಳ ಮೀಸಲಾತಿ ಇಂಪ್ಲಿಮೆಂಟ್ ಮಾಡಿ, ಯಾಕೆಂದ್ರೆ ಎಲ್ಲ ರಾಜ್ಯದಲ್ಲಿ ಈಗ ಪ್ರೋಸೆಸ್ ನಡೀತಾ ಇದೆ, ಮತ್ತೆ ಕೆಲವೊಂದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ನಮ್ಮ ಕರ್ನಾಟಕದಲ್ಲೂ ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಏನಿದೆ, ಸುಪ್ರೀಂ ಕೋರ್ಟ್ ಏನ್ ತೀರ್ಪು ಕೊಟ್ಟಿದೆ ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳಿ ಅವರಿಗೆ ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡೋದು ಈ ಒಂದು ಒಳ ಮೀಸಲಾತಿ ನೇಮಕಾತಿಗೆ ತಡೆ ಹಿಡಿಯೋದ್ರಲ್ಲಿ ವಿದ್ಯಾರ್ಥಿಗಳಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಂತೀನಿ. ಮತ್ತೆ ಈ ಒಂದು ಒಳ ಮೀಸಲಾತಿ ಜಾರಿಗೆ ಆಗ್ಬೇಕಂತಂದ್ರೆ ಕೊನೆ ಮೂಮೆಂಟಲ್ಲಿ ಅಟ್ಲೀಸ್ಟ್ ನೇಮಕಾತಿ ಕೊನೆ ಮೂಮೆಂಟಲ್ಲಿ ಅವರಿಗೆ ಜಾರಿಗೆ ಮಾಡಿ ಅಂತ ಕೇಳ್ಕೊಂತೀನಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಕಾರ ಈ ಕೂಡಲೇ ನೇಮಕಾತಿ ಯಾವುದೇ ಕಾರಣಕ್ಕೂ ತಡೆ ಹಿಡಿಬೇಡಿ, ಮುಂದುವರಿಸಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.